ನಿಲ್ಲಿಸ್ಬೇಕು ಅಂತಂದೆ. ಆರಾಮಾಗಿರಿ ಅಂತಂದೆ. ಆರಾಮಾಗಿರು, ಆರಾಮಾಗಿರಿ. ಎಲ್ಲರೂ ಮುಖ ನೋಡ್ತಾ ನಾನು ಆರಾಮಾಗಿರು ಅಂತಂದೆ. ಅಲ್ಲಿಂದ ಬಂದಿಲ್ಲ, ಎಲ್ಲ ಬಂದೀವ ನಾವು ಮುಳಬಾಗಿಲಿಂದ. ಹಾಂ ಹಾಂ, ಆರಾಮಾಗಿರಿ ಅಂತ. ಹಾಂ, ಆರಾಮಾಗಿರಿ. ಟೀಚರ್ನ ಕರ್ಕೊಂಬರ್ತೀನಿ. ಹಾಂ, ನೀವು ಆರಾಮಾಗಿ ನಡೀರಿ. ಸೀದಾ ಎಲ್ಲ ಊರಿಗೆ ಹೋಗ್ಬೇಡ್ರಿ, ಹಾಸ್ಪಿಟಲ್ ನಡೀರಿ. ನಾನು ಕರ್ಕೊಂಬರ್ತೀನಿ. ಹಾಂ, ಬರ್ತೀನಿ. ಅಳ್ಬೇಡಿ. ಹಾಂ, ಅಳ್ಬೇಡಿ. ಹಾಂ, ಹುಷಾರು.
ಮುರುಡೇಶ್ವರದಲ್ಲಿ ಮುಳಬಾಗಿಲು ತಾಲೂಕಿನ ನಾಲ್ವರು ವಿದ್ಯಾರ್ಥಿನಿಯರು ನೀರುಪಾಲು ಪ್ರಕರಣ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರಾಂಶುಪಾಲೆ ಶಶಿಕಲಾ ಅಮಾನತು. ಅತಿಥಿ ಉಪನ್ಯಾಸಕರು ಮತ್ತು ಡಿ ಗ್ರೂಪ್ ಸಿಬ್ಬಂದಿ ಕೆಲಸದಿಂದ ವಜಾ. ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿತನದ ಆರೋಪ ಹಿನ್ನೆಲೆ ಅಮಾನತು ಮಾಡಿ ಆದೇಶ. ಕಾಂತರಾಜು, ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅವರಿಂದ ಆದೇಶ. ಕೊತ್ತೂರು ಮೊರಾರ್ಜಿ ದೇಸಾಯಿ ವಸತಿ ಶಿಕ್ಷಣ ಶಾಲೆಯಲ್ಲಿ ಕಾರ್ಮೋಡ ಕವಿದ ವಾತಾವರಣ. ಮುಳುಬಾಗಿಲು ತಾಲೂಕಿನ ಕೊತ್ತೂರು ಬಳಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, 260 ವಿದ್ಯಾರ್ಥಿಗಳು ಇರುವ ವಸತಿ ಶಾಲೆ. ಮುರುಡೇಶ್ವರಕ್ಕೆ ಶಾಲಾ ಪ್ರವಾಸ ಕೈಗೊಂಡಿದ್ದ 46 ವಿದ್ಯಾರ್ಥಿನಿಯರು. ನಾಲ್ವರು ವಿದ್ಯಾರ್ಥಿನಿಯರು ಮಂಗಳವಾರ ನೀರು ಪಾಲು. ಓರ್ವ ವಿದ್ಯಾರ್ಥಿನಿ ಮೃತ, ಮೂರ್ವರಿಗೆ ಶೋಧ. ವಸತಿ ಶಾಲೆ ಎದುರಿಸಿದ ಗೇಟ್ ಬಳಿ ಜಮಾಯಿಸುತ್ತಿರುವ ಮಕ್ಕಳ ಸಂಬಂಧಿಕರು. ವಸತಿ ಶಾಲೆಗೆ ಮುಳುಬಾಗಿಲು ತಹಸೀಲ್ದಾರ್ ಭೇಟಿ. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ಮಕ್ಕಳನ್ನು ವಾಪಸ್ಸು ಕರೆತರಲು ಪೋಷಕರು ಹಾಗೂ ಸಂಬಂಧಿಕರ ಒತ್ತಾಯ. ಮುರುಡೇಶ್ವರದಲ್ಲಿ ವಿದ್ಯಾರ್ಥಿನಿಯರು ನೀರು ಪಾಲು ಪ್ರಕರಣ, KOLAR ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಪ್ರತಿಕ್ರಿಯೆ. ಉತ್ತರ ಕನ್ನಡ ಜಿಲ್ಲಾಡಳಿತ ಜೊತೆಗೆ ನಿರಂತರ ಸಂಪರ್ಕದಲ್ಲಿದ್ದೇವೆ. ಉಳಿದ ಮೂವರು ವಿದ್ಯಾರ್ಥಿಗಳು ಪ್ರಾಣಾಪಾಯದಿಂದ ಪಾರು. ನಿರಂತರವಾಗಿ KOLAR ಜಿಲ್ಲಾಡಳಿತ ಸಂಪರ್ಕದಲ್ಲಿದೆ. ಈಗಾಗಲೇ ಕ್ರೈಸ್ಟ್ ಸಂಸ್ಥೆ ಮೃತ ವಿದ್ಯಾರ್ಥಿಗಳಿಗೆ 5 ಲಕ್ಷ ರು ಪರಿಹಾರ ಘೋಷಣೆ ಮಾಡಿದೆ. ತಾಲೂಕು ಆಡಳಿತ ಮೃತ ಶ್ರವಂತಿ ಮನೆಗೆ ಭೇಟಿ ನೀಡಿ ಸಾಂತ್ವನ ತಿಳಿಸಿದೆ. ನಿರ್ಲಕ್ಷ್ಯ ಹಾಗೂ ಬೇಜವಾಬ್ದಾರಿತನದ ಆರೋಪದ ಹಿನ್ನೆಲೆ ಶಾಲಾ ಪ್ರಾಂಶುಪಾಲೆ ಶಶಿಕಲಾ ಮತ್ತು ಡಿ ಗ್ರೂಪ್ ಸಿಬ್ಬಂದಿ ಕೆಲಸದಿಂದ ವಜಾ. ಪ್ರತಿ ಹಂತದಲ್ಲೂ KOLAR ಜಿಲ್ಲಾಡಳಿತ ಉತ್ತರ ಕನ್ನಡದ ಜಿಲ್ಲಾಡಳಿತ ಜೊತೆ ಸಂಪರ್ಕದಲ್ಲಿದೆ. ನಾಪತ್ತೆಯಾಗಿದ್ದ ಮೂವರ ಶವ ಪತ್ತೆಯಾದ ಹಿನ್ನೆಲೆ ಮುಳುಬಾಗಿಲು ತಾಲೂಕಿಗೆ ಮೃತದೇಹಗಳನ್ನು ರವಾನಿಸುವ ಕಾರ್ಯ ಆರಂಭ. KOLAR ಜಿಲ್ಲಾಡಳಿತ ವತಿಯಿಂದಲೇ ಮುಳುಬಾಗಿಲು ತಾಲೂಕಿಗೆ ಮೃತದೇಹ ರವಾನೆ. ಶಾಸಕರಾದ ಸಮೃದ್ಧಿ ಮಂಜುನಾಥ್ ಮುರುಡೇಶ್ವರ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಚಿಕಿತ್ಸೆ ಪಡೆಯುತ್ತಿರುವ ಮಕ್ಕಳ ಆರೋಗ್ಯ ವಿಚಾರಿಸಿ ಉಳಿದ ಮಕ್ಕಳಿಗೆ ಧೈರ್ಯ ತುಂಬಿದಾಗ ಶಾಸಕ ಸಮೃದ್ಧಿ ಮಂಜುನಾಥ್ ಅವರನ್ನು ಸುತ್ತುವರೆದು ತಮ್ಮ ಜೊತೆ ಪ್ರವಾಸಕ್ಕೆ ಬಂದು ನೀರು ಪಾಲಾದವರನ್ನ ನೆನೆದು ಗಳಗಳನೆ ಅತ್ತ ವಿದ್ಯಾರ್ಥಿನಿಗಳನ್ನು ಕಂಡು ಶಾಸಕರು ಧೈರ್ಯ ತುಂಬುವ ಮನಸ್ಸು ಮಾಡಿದರು. ನಾಳೆ ನಡೆಯಲಿರುವ ವಿದ್ಯಾರ್ಥಿಗಳ ಅಂತ್ಯ ಸಂಸ್ಕಾರ. ಮೃತ ನಾಲ್ವರು ವಿದ್ಯಾರ್ಥಿಗಳ ಕುಟುಂಬಕ್ಕೆ ತಲಾ 5 ಲಕ್ಷ ಪರಿಹಾರ. KOLAR ಜಿಲ್ಲಾಧಿಕಾರಿ ಅಕ್ರಂ ಪಾಷಾ ಹೇಳಿಕೆ. ಮುರುಡೇಶ್ವರದಲ್ಲಿ ಮುಳುಬಾಗಿಲು ವಿದ್ಯಾರ್ಥಿಗಳು ನೀರಲ್ಲಿ ಮುಳುಗಿ ಸಾವು ಪ್ರಕರಣ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯ ಅವರಿಂದ ಸಂತಾಪ. ಮೃತ ವಿದ್ಯಾರ್ಥಿಗಳ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ಘೋಷಣೆ ಮಾಡಿದ ಸಿಎಂ. ಮಡಿದ ವಿದ್ಯಾರ್ಥಿಗಳ ಕುಟುಂಬಕ್ಕೆ ಸಾಂತ್ವನದ ಜೊತೆಗೆ 5 ಲಕ್ಷ ಪರಿಹಾರ.
ಮೃತದೇಹಗಳನ್ನು ಹುಟ್ಟೂರಿಗೆ ತಲುಪಿಸುವ ವ್ಯವಸ್ಥೆ ಮಾಡುವಂತೆ ಜಿಲ್ಲಾಡಳಿತಕ್ಕೆ ಸೂಚನೆ ನೀಡಿರುವ ಸಿಎಂ. ತಮ್ಮ ಎಕ್ಸ್ ಅಕೌಂಟ್ನಲ್ಲಿ ಘೋಷಣೆ ಮಾಡಿದ ಸಿಎಂ ಸಿದ್ದರಾಮಯ್ಯ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಆರಾಮಿದ್ದೀರಾ? ಊಟ ಮಾಡ್ರಾ? ನಿಮ್ಗೇನಾಗಿಲ್ಲ? ನೀವು ಇದ್ಕೊಂಡು ಹೆಂಗ್ ಹೋದ್ರು ಅವರು? ಊಟ ಮಾಡಲ್ಲ? ಆಮೇಲೆ ಊಟ ಮಾಡ್ತಿದ್ದೀನ? ಓಕೆ. ಈಗ ಊಟ ಮಾಡ್ಕೊಂಡು ಬೇರೆ ಬಸ್ ಮಾಡಿದ್ದೀವಿ. ಬಸ್ಸಲ್ಲಿ ಹೋಗ್ತಾರೆ. ಟೀಚರ್ಸ್ ಕರ್ಕೊಂಡು ಮಕ್ಕಳು ಕರ್ಕೊಂಡು ಹೋಗ್ತಾರೆ. ಓಕೆನಾ? ಯಾರೇನು ಭಯ ಬಿಡ್ಬೇಡ್ರಿ, ಓಕೆನಾ? ಆರಾಮಿಗೆ ಒಳ್ಳೆ ಧೈರ್ಯ ಕೊಡ್ರಿ ಅವ್ರಿಗೆ. ಅವೆಲ್ಲ ಅರೇಂಜ್ ಮಾಡಿದಾರೆಲ್ಲ, ಎಲ್ಲ ಅರೇಂಜ್ ಮಾಡಿದ್ದಾರೆ. ನೀವು ವರ್ಕ್ ನೋಡ್ರಿ ನೀವೆಲ್ಲ. ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಆಗ್ಬೋದಲ್ಲ? ಯಾರು ಭಯ ಬಿಡಬೇಡಿ. ಇಲ್ಲ ಅಷ್ಟಿಗೆ ಏನಾದ್ರು ಯಾರು ಮನೆಗೆ ಬೇಡ, ಹಾಸ್ಟೆಲ್ ಅಲ್ಲೇ ಇರಿ, ಅಲ್ಲೇ ಇರಿ. ಯಾರು ಮನೆಗೆ ಹೋಗ್ಬಾರ್ದಮ್ಮ, ಓಕೆನಾ? ಅಲ್ಲಿ ಹಾಸ್ಟೆಲ್ ನೋಡ್ರಿ, ಬೆಳಗ್ಗೆ ಹೋಗ್ತೀವಿ, ಓಕೆನಾ? ಊಟ ಮಾಡ್ಕೊಂಡು ಎಲ್ಲ ಆರಾಮಾಗಿ ಓಕೆನಾ? ಸರಿ, ಓಕೆ. ಲೈಫ್ ಗಾರ್ಡ್ಸ್ ಒಳಗಡೆ ಹೋದ್ರೆ ಸೇಫ್ಟಿ ಇಲ್ಲಲ್ಲ ಮೇಡಮ್. ಒಳಗಡೆ ಹೋಗಿರ್ತಕ್ಕಂಥ ತರ್ಲಿಕ್ಕೆ ಅವ್ರು ಸೇಫ್ಟಿ ಇಲ್ವಲ್ಲ. ಮತ್ತೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದ್ದೀರಿ? ಟೂರಿಸಂ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ? ನಮ್ಮ ಮಕ್ಳು ಕಳಿಸ್ತೀವ, ನಮ್ಮ ಮಕ್ಳು ಫಾರಿನ್ ಟೂರ್ ಹೋಗ್ತಾರೆ, ಬಡ ಮಕ್ಳು ತಾನೇ ಬರೋದಿಲ್ಲ ಟೂರ್ಗೆ. ಯಾರ್ದೋ ಮಕ್ಳು ತಂದು ಬಾಯಲ್ಲಿ ಹಾಕಿದೀವಲ್ಲ, ನೀರ್ಗೆ ಹಾಕಿದೀವಲ್ಲ, ಅರ್ಥ ಏನು? ಯಾರು ಜವಾಬ್ದಾರಿ? ಯಾರು ರೆಸ್ಪಾನ್ಸಿಬಲ್? ಭಾರತ ಇತಿಹಾಸ ಇರ್ತಕ್ಕಂಥ ಮುರುಡೇಶ್ವರ ಸೇಫ್ಟಿ ಇಲ್ಲ ಅಂದ್ರೆ ಬಂದ್ ಮಾಡಿ. ಯಾರು ಟೂರಿಸಂ ಬರೋದಂತ ಬಂದ್ ಮಾಡಿ. ಎಲ್ಲ ಘಟನೆ ಆದೋ ಟೇಕಿಂಗ್ ತೊಗೊಳೋದಲ್ಲ ಮೇಡಮ್, ಹೋಗ್ಬೇಕಲ್ಲ ಮೇಡಮ್. ಮಾಡ್ತಾ ಇದ್ದಾರೆ. ಮಕ್ಕಳು ಉಳಿತದಲ್ಲ, ಮಕ್ಕಳು ನೋಡ್ರೆ ಮೇಡಮ್. ಅವರೇ ನಮ್ಮವ್ರು ಅವರೇ.
ನಾನು 2 ಗಂಟೆ ಬಂದು ಎಲ್ಲ ದೇವಸ್ಥಾನ ಒಂದು ದಿನ ಬೇಕಾದ್ರೆ ಇಲ್ಲೇ ಇರ್ರಿ, ಇದ್ರೆ ನಾನು ಗಾಡಿ ಮಾಡಿ ಕಳಿಸ್ತೇನೆ.
ಇಲ್ಲ, ಪೇರೆಂಟ್ಸ್ ಬಂದಿದ್ದಾರೆ.
ಬಂದಾರ? ಹಾಂ, ಬಿಟ್ಟು ಹೋಗ್ಬಿಟ್ಟಿದೆ.
ಕರ್ಕೊಂಡು ಬರ್ತೀನಿ, ಕರ್ಕೊಂಡು ಬರ್ತೀನಿ. ಭಯ ಬಿಡ್ಬಾರ್ದು. ಏನಾಗ್ತದೆ? ಸ್ವಲ್ಪ ಸುಸ್ತಾಗ್ತದೆ. ಇದೇನು ಹಿಂಗೆ ಹೇಳ್ತೀರಲ್ಲ? ಅಲ್ಲ, ಇಲ್ಲ, ಸ್ವಲ್ಪ ಏ ಏನಿವತ್ತು ನಿನ್ನೆ ದಿವಸ ನಮಗೆ KOLAR ಜಿಲ್ಲೆಗೆ ಒಂದು ಕರಾಳ ದಿನ ಅಂತ ಹೇಳ್ಬೋದು. ನಿನ್ನೆ ತಾನೇ ಒಂದು ಸೆಷನ್ ಮುಗಿಸ್ಕೊಂಡು ಏನು ಅರ್ಜೆಂಟ್ ಆಯಿತು, ಒಂದು ಸ್ಪೆಷಲ್ ಬ್ರೇಕ್ ಮುಖಾಂತರವಾಗಿ ನಾವು ಬೆಂಗಳೂರಿಗೆಲ್ಲ ಎಲ್ಲ ಶಾಸಕರು ಹೊರಟಿದ್ವಿ. ಆ ಸ್ವಿಚ್ ಆಫ್ ಮಾಡಿದಾಗ ಒಂದು 3-4 ಕಾಲು ಬಂತು, ಏಕಾಗಲಿಲ್ಲ. ಆಗ ಬೆಂಗಳೂರು ಕೆಳಗಡೆ ಇಳಿದ ತಕ್ಷಣ ಈ ಥರ KOLAR ಜಿಲ್ಲೆಯ MULBAGAL ತಾಲೂಕಿನ ನಿಮ್ಮ ಮೊರಾರ್ಜಿ ತಾಲೂಕಿನ ನಿಮ್ಮ ಮಕ್ಕಳು ಇದರ 7 ಜನ ಸಮುದ್ರಕ್ಕೆ ಸಿಕ್ಕಾಕೊಂಡಿದ್ದ ತಕ್ಷಣ ಒಂಥರ ಹೃದಯಾಘಾತಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನೋವಾಯಿತು. 10 ಗಂಟೆಯಲ್ಲಿ ಬರಲಿಕ್ಕೆ ಯಾವುದು ಫ್ಲೈಟ್ ಇರಲಿಲ್ಲ. ಈ ಕೂಡಲೇ ಎಲ್ಲ ಪೋಷಕರು ಕೂಡ ಸೇರಿದರು. ಅವರಿಗೆ ಒಂದು ಬಸ್ ಮಾಡಿಕೊಂಡು ಪ್ಯಾನಿಕ್ ಆಗ್ತಾರೆ ಅಂದ್ಬಿಟ್ಟು ಬಸ್ ಮಾಡಿಕೊಂಡು 7 ಜನ ಮಕ್ಕಳನ್ನ ಪೋಷಕರನ್ನ ಈ ಮುರುಡೇಶ್ವರಿಗೆ ಬೆಳಗ್ಗೆ ಕರ್ತಂದ್ವಿ. ಬೆಳಗ್ಗೆ 5 ಗಂಟೆ ಫ್ಲೈಟಲ್ಲಿ ನಾನು ಮತ್ತು ನಮ್ಮ ತಂಡ ಎಲ್ಲ ಸೇರಿ ಓಡ್ ಬಂದ್ವಿ ಇಲ್ಲಿಗೆ. ಓಡ್ ಬಂದಾಗ ವಿಧಿವಶ 3-4 ಜನ ಮಕ್ಕಳು ಕೈ ತಪ್ಪೋಗಿದ್ರು. 4 ಜನ ಮಕ್ಕಳು ಸಮುದ್ರ ಪಾಲಾಗಿದ್ರು. ಇನ್ನು 3 ಜನ ಮಕ್ಕಳು ಚಿಂತಾಜನಕವಾಗಿ ಹಾಸ್ಪಿಟಲ್ RNS ಹಾಸ್ಪಿಟಲಲ್ಲಿ ರಾತ್ರಿನೇ SP ಅವರಿಗೆ ಮತ್ತು DC ಅವರಿಗೆ ಮತ್ತೆ ಫೋನ್ ಮಾಡಿ ಮತ್ತು ಮಂಕಾಳ ವೈದ್ಯವರಿಗೆ ಫೋನ್ ಮಾಡಿ ನಾನು ಹಾಸ್ಪಿಟಲ್ ವ್ಯವಸ್ಥೆ ಮಾಡಿದೆ. ವ್ಯವಸ್ಥೆ ಮಾಡಿ ರಾತ್ರಿ 4 ಗಂಟೆ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿಕೊಟ್ರು. ಎಲ್ಲ ಸೇಫ್ ಆಗಿದ್ದಾರೆ 3 ಜನ ಮಕ್ಕಳು. 4 ಜನ ಮಕ್ಕಳಲ್ಲಿ ಒಂದು ಮಗು ಸಿಕ್ಕಿದೆ, ಇನ್ನು 3 ಜನ ಮಕ್ಕಳು ಸಿಕ್ಕಿಲ್ಲ ಅಂದಾಗ ಎಲ್ಲೋ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಆಘಾತ ಆಯಿತು. ಸೊ ಬೆಳಗ್ಗೆ ಬಂದು ನೋಡಿದಾಗ ಒಂದು 3 ಜನ ಮಕ್ಕಳು ಕೂಡ ಸಿಕ್ಕರು. ಆ ಒಂದು ನೋವಿನ ಸಂಗತಿ ಏನು ಅಂತಂದ್ರೆ ಇದ್ರ ಹೊಣೆ ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಮುರುಡೇಶ್ವರ ಉತ್ತರ ಕರ್ನಾಟಕದಲ್ಲಿ ಪದೇ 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 ಈ ತರ ಉತ್ತರ ಕನ್ನಡದಲ್ಲಿ ಇದೇ ತರ ಪದೇ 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 ಇನ್ನೂ ಆಗಿ ಕೂಡ ಒಂದು ತಿಂಗಳಾಗಿಲ್ಲ ಕೆಲವು ಘಟನೆ ನಡೆದು.
ಉತ್ತರ ಕನ್ನಡ ಸರ್.
ಇದರ ಒಂದು ಹೊಣೆ ಯಾರು ತಗೊಂತಾರೆ ಅಂತ ಕೂಡ ಅರ್ಥ ಆಗ್ತಾ ಇಲ್ಲ. ಇದು ಏನು, ಇದು ಸರ್ಕಾರದ ವೈಫಲ್ಯನೋ, ಇಲ್ಲ ಜಿಲ್ಲಾಡಳಿತ ವೈಫಲ್ಯನೋ, ಇಲ್ಲ ಪ್ರವಾಸೋದ್ಯಮ ವೈಫಲ್ಯನೋ, ಇಲ್ಲ ಕರ್ಕೊಂಡ್ಬಂದಿರ್ತಕ್ಕಂಥ ಟೀಚರ್ ವೈಫಲ್ಯನೋ, ಇಲ್ಲ ಗೊತ್ತಾಗಿಲ್ಲ. ಎಲ್ಲರೂ ನಂಬಿ ಕಳಿಸಿದ್ದು ನಮ್ಮ ಮಕ್ಕಳನ್ನ ನಮ್ಮನ್ನ ವೈಫಲ್ಯನೋ ಅಂತ ಅನ್ಸಿದೆ ಇವತ್ತು. ಇವು ನಮ್ಮ ನೋಡಿದ್ರೆ ನಿಮ್ಮನ್ನೆಲ್ಲ ನಂಬಿ ಕಳಿಸಿದ್ದು ನಮ್ಮ ಮಕ್ಕಳನ್ನ ನಮ್ಮ ವೈಫಲ್ಯ ಅಂತ ಕಾಣುತ್ತೆ, ಪೋಷಕರ ವೈಫಲ್ಯ ಅಂತ ಕಾಣಿಸ್ತದೆ. ಬಹುಶಃ ನೀವು ಯಾರೋ ವೈಫಲ್ಯನ ಇದ್ರ ಕಾರಣ ರೆಡಿ ಆಗ್ಲಿಕ್ಕೆ ಎತ್ಕೊಳ್ಳಿಕ್ಕೆ ರೆಡಿ ಇಲ್ಲ ಅಂತಂದ್ರೆ ಬಹುಶಃ ನಿಮ್ಮನ್ನ ನಂಬಿ ನಾವೇ ಕೆಟ್ಟು ಅನ್ನೋಂಥ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. 4 ಜನ ಮಕ್ಕಳು, ಹಸುಕೂಸು ಮಕ್ಕಳು, ಇನ್ನು 15 ವರ್ಷ ಮಕ್ಕಳು, ಟಾಪರ್ಸ್ ಅವರೆಲ್ಲ 95 ವರ್ಷ 95 ಅಂಕಗಳು ತೆಗೆದು ಟಾಪರ್ ಆಗಿರ್ತಕ್ಕಂಥ ಮಕ್ಕಳು ಮೊರಾರ್ಜಿ ದೇಸಾಯಲ್ಲಿ ಹೋಗ್ತಾ ಇದ್ದಾರೆ. ಇವತ್ತು ಯಾವನ್ನ ನಂಬಿ ನಾವು ಕಳಿಸ್ಬೇಕು ಅನ್ನೋದು ಕೂಡ ಇವತ್ತು ಗೊತ್ತಾಗ್ತಿಲ್ಲ. ಈ ಸಾವಿನ ಹೊಣೆ ಯಾರು ಹೊತ್ಕೊಂತಾರೆ ಕೂಡ ಗೊತ್ತಾಗ್ತಿಲ್ಲ. ಇವತ್ತು ಒಂದೇ ಒಂದು ಸರ್ಕಾರಕ್ಕೆ ಪ್ರಶ್ನೆ ಕೇಳೋಕ್ಕೆ ನಾನು ರೆಡಿ ಮಾಡ್ತೀನಿ. ನೀವು ನಿಮ್ಮ ಒಂದು ದಿಕ್ಕು, ನಿಮ್ಮ ಮನಸ್ಸು ಬೇರೆ ಕಡೆ ಇದೆ. ಬಹುಶಃ ಕರ್ನಾಟಕದಲ್ಲಿರ್ತಕ್ಕಂಥ ಟೂರಿಸಂ ಡಿಪಾರ್ಟ್ಮೆಂಟ್ಗೆ ನಿಮ್ಮ ಮಾನ್ಯತೆ ಕೊಟ್ಬಿಟ್ರೆ ಇಡೀ ಪ್ರಪಂಚದಲ್ಲಿ ನಂಬರ್ 1 ನಮ್ದು ಆಗ್ತದೆ. ಬಟ್ ನಾವು ಕೊಡ್ತಾ ಇಲ್ಲ, ಆಯ್ತಲ್ವಾ? ಇವತ್ತು ನೀವು ಅಲ್ಲಿ ಹೋಗಿ ಮುರುಡೇಶ್ವರದ ಸಾವಿರಾರು ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ನಮ್ಮ ಹತ್ರ ಸೇಫ್ಟಿ ಇಲ್ಲ. ರಾತ್ರಿ ನಾನು ಫೋನ್ ಮಾಡಿ 9:45ಗೆ ಆ ಫೋನ್ ಮಾಡಿದ ಲೈಫ್ ಗಾರ್ಡ್ ಕೇಳಿದಾಗ ಅವ್ರೊಂದು ಮಾತಂತಾರೆ, ನಮಗೆ ಸೇಫ್ಟಿ ಮಾಡಲಿ, ನಮ್ಮನ್ನು ನಾವು ಸೇಫ್ಟಿ ಮಾಡಕ್ಕೆ ನಮ್ಮ ಹತ್ರ ಡ್ರೆಸ್ಸೇ ಇಲ್ಲ ಅಂತಾರೆ. ಯಾವ ಮಟ್ಟಕ್ಕೆ ನಾವು ಬಂದಿದ್ದೀವಿ ಅನ್ನೋದು ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ. ಇದ್ರಲ್ಲಿ ರಾಜಕೀಯ ಉದ್ದೇಶದಿಂದನೋ ಇಲ್ಲ ರಾಜಕೀಯ ಇದರಿಂದನೋ ಮಾತಾಡ್ತಕ್ಕಂಥ ಅಲ್ಲ. ಇವತ್ತು ನಮ್ಮನ್ನ ಮಕ್ಕಳ ಕರ್ಕೊಂಬಂದು ನೀವು ನೀರಿಗೆ ಹಾಕಿದ್ರಲ್ಲ, ಬಹುಶಃ ಅದು ಮುಂದಿನ ದಿವಸ ನಿಮಗೂ ತಟ್ಟುತ್ತೆ ಅನ್ಸುತ್ತೆ, ಆಯ್ತಲ್ಲ? ಎಲ್ಲೋ ಮುಳುವಾಗ್ಲಿಂದ ತಂದು ನನ್ನ ಮಕ್ಕಳನ್ನ ತಂದು ಇವತ್ತು ನೀರಿಗೆ ಪಾಲ್ ಮಾಡಿದೀವಲ್ಲ, ಇವತ್ತು ಎಷ್ಟು ದುರಂತ ಕಥೆ ಗೊತ್ತಾಯ್ತು. ಇವತ್ತು 15 ವರ್ಷ ಎತ್ತು ಹೊತ್ತು ಮಕ್ಕಳಿಗೆ ಆ ಸಾಕಿರೋ ತಂದೆ ತಾಯಿಗೆ ಉತ್ತರ ಕೊಡ್ತಕ್ಕಂಥ ವ್ಯಕ್ತಿಗ್ಲಾರು ಅಲ್ವಾ? ಇದಕ್ಕೆ ಸರ್ಕಾರ ಗಂಭೀರವಾಗಿ ಇನ್ನಾದ್ರೂ ಪರಿಗಣಿಸಿದ್ರೆ ಸೊ ಮುಂದಿನ ದಿವಸ ಪದೇ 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 ಈ ತರ ಆಗ್ತಾನೆ ಇರ್ತದೆ. ದಯವಿಟ್ಟು ಮಾಧ್ಯಮ ಮುಖಾಂತರವಾಗಿ ಒಬ್ಬ ಶಾಸಕರ ನೋವನ್ನ ತೋಡ್ಕೊಂತ ಇದ್ದೀನಿ. ಇದು ತುಂಬಾ ಕೃತ್ಯ. ಇದಕ್ಕೆ ನಾನಲ್ಲ ನೀನಲ್ಲ ನೀನಲ್ಲ ನಾನಲ್ಲ ಅಂತ ತಡ್ಕೊಂಡ್ರೆ ನಾಳೆ ದಿವಸ ನಿನ್ ಮನೆ ಬಾಗಿಲು ವಿಧಿ ಬಂದು ಕಾಡ್ತದೆ. ಅವತ್ತು ನೀನೇ ಉತ್ತರ ಕೊಡಬೇಕಾಗುತ್ತೆ, ನೀವೇ ಉತ್ತರ ಕೊಡಬೇಕಾಗುತ್ತೆ. ಇವತ್ತು ನಮ್ಮ ಮನೆಗೆ ಬಂದಿದ್ದ ಸಾವು ನಾಳೆ ನಿಮ್ಮನೆ ಕೂಡ ಬಂದೇ ಬರ್ತದೆ. ಇದಕ್ಕೆ ಈ ದುರಂತದ ಕಂತೆಗಳಿಗೆ ಅಂತ್ಯ ಹಾಡದೇ ಇದ್ರೆ ಬಹುಶಃ ಈ ಸರ್ಕಾರದಲ್ಲಿ ಜನಪ್ರತಿನಿಧಿಗಳನ್ನ ನೆಕ್ಸ್ಟ್ ಕಳ್ಳರ ತರ ನೋಡೋದು ತುಂಬಾ ದೂರ ಇಲ್ಲ ಅಂತ ನಾನು ಅನ್ಕೋತೀನಿ. ಇದು ನನ್ನ ನೋವಿನ ಸಂಗತಿ ಇದು.
ಸರ್, ಈಗ ಪದೇ ಪದೇ ಈ ತರ ಆಗ್ತದೆ.
ಸರ್, ಏನ್ ಮಾಡಬೇಕು ಅಂತೀರಾ? ಈಗ ಏನ್ ಮಾಡ್ಬೇಕಂದ್ರೆ ಮುರುಡೇಶ್ವರದಲ್ಲಿ ಈ ರೀತಿ ಘಟನೆಗಳು ಆಗ್ತಾನೆ ಇರ್ತವೆ.
ಸರ್ಕಾರಕ್ಕೆ ತಾವೇನು ಆಗ್ರಹ ಮಾಡ್ತೀರಿ? ಈ ಪ್ರವಾಸಿ ಸ್ಥಳವನ್ನ ನಿಷೇಧ ಮಾಡಬೇಕು ಅಂತ ಹೇಳ್ತೀರಾ? ಯಾಕಂದ್ರೆ ಪ್ರಮುಖವಾಗಿ ಇಡೀ ಉತ್ತರ ಕನ್ನಡ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.